Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪೊಲೀಸ್ ಇಲಾಖೆಯಲ್ಲಿ KSRP constable 2030ಕ್ಕೂ ಹೆಚ್ಚು ಒಂದು ಕಾನ್ಸ್ಟೇಬಲ್ನ ಅಧಿಸೂಚನೆ ಕೂಡ ಪ್ರಕಟವಾಗಿರುತ್ತೆ. ಈ ಒಂದು ಹೊಸ ನೋಟಿಫಿಕೇಷನಲ್ಲಿ ನಿಮ್ಮ ಒಂದು ವಯೋಮಿತಿ ಹೆಚ್ಚಳವಾಗುತ್ತಾ ಇಲ್ವಾ, ಕಂಪ್ಲೀಟಾಗಿ ಅರ್ಜಿ ಸಲ್ಲಿಕೆ ಯಾವಾಗ ಮತ್ತು ಈ ಒಂದು KSRP ಕಾನ್ಸ್ಟೇಬಲ್ನ ಬೆಟಾಲಿಯನ್ ವೈಸು ಎಷ್ಟು ಹುದ್ದೆಗಳಿದೆ, ಇದೀಗ ಅಧಿಕೃತವಾಗಿ ಬಿಡುಗಡೆಯಾಗಿರುವಂಥ ನೋಟಿಫಿಕೇಷನ್ನ ಮುಖಾಂತರ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ಅಪರ ಪೊಲೀಸ್ ಮಹಾನಿರ್ದೇಶಕರವರ ಕಚೇರಿ, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ಅಂತಾನೂ ಕೂಡ ಇಲ್ಲಿ ತಿಳಿಸಲಾಗಿದ್ದು, ದಿನಾಂಕ 10/6/2024ರಂದು ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿತ್ತು. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, 2023-24ನೇ ಸಾಲಿನ ಸರ್ಕಾರವು ಅನುಮತಿ ನೀಡಿರುವಂತಹ KSRP ಅಥವಾ KRP 1500 ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ವರ್ಗೀಕರಣ ಕಳಿಸುವ ಬಗ್ಗೆ ಅಂತಾನೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಈಗ ಅಧಿಕೃತವಾಗಿ ನಿಮಗೆ KSRPನ ಒಂದು ಕಾನ್ಸ್ಟೇಬಲ್ನ ಅಧಿಕೃತವಾದಂಥ ಒಂದು ಅಧಿಸೂಚನೆಯ ಯಾವೆಲ್ಲ ಒಂದು ಬೆಟಾಲಿಯನ್ ವೈಸು ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕಂಪ್ಲೀಟಾಗಿ ಇದೀಗ ಮಾಹಿತಿಯನ್ನು ನೀಡುವ ಬಗ್ಗೆ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾದಂಥ ಒಂದು ನೋಟಿಫಿಕೇಶನ್ ಅನ್ನು ಕೂಡ ಬಿಟ್ಟಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, KSRP ಅಧಿಕೃತವಾದಂಥ ಒಂದು ಬೆಟಾಲಿಯನ್ ವೈಸು ನಿಮಗೆ ಇಲ್ಲಿ ಗಮನಿಸ್ತಾ ಇರೋದು ಒಟ್ಟು 14 ಬೆಟಾಲಿಯನ್ಗಳಿದೆ. ಆ ಒಂದು 14 ಬೆಟಾಲಿಯನ್ಗಳ ಪೈಕಿ ಇಲ್ಲಿ ಯಾವೆಲ್ಲ ಒಂದು ಬೆಟಾಲಿಯನ್ನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತಾನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಒಂದನೇ ಪಡೆ ಬೆಂಗಳೂರು 102, ಎರಡನೇ ಪಡೆ ಬೆಳಗಾವಿ 175, ಮೂರನೇ ಪಡೆ ಬೆಂಗಳೂರು 99, ನಾಲ್ಕನೇ ಪಡೆ ಬೆಂಗಳೂರು 97, ಐದನೇ ಪಡೆ ಮೈಸೂರು 158, ಆರನೇ ಪಡೆ ಕಲಬುರಗಿಯಲ್ಲಿ ಯಾವುದೇ ಹುದ್ದೆ ಇರುವುದಿಲ್ಲ, ಏಳನೇ ಪಡೆ ಮಂಗಳೂರು 158, ಎಂಟನೇ ಪಡೆ ಶಿವಮೊಗ್ಗ 102, ಒಂಬತ್ತನೇ ಪಡೆ ಬೆಂಗಳೂರು 75, ಹತ್ತನೇ ಪಡೆ ಶಿಗ್ಗಾವಿ 20, 11ನೇ ಪಡೆ ಹಾಸನ 102, 12ನೇ ಪಡೆ ತುಮಕೂರು 102 ಹುದ್ದೆಗಳು. ನೆಕ್ಸ್ಟ್ ಕೊಪ್ಪಳದಲ್ಲಿ 15 ಹುದ್ದೆಗಳು. ನೆಕ್ಸ್ಟ್ ವಿಜಯಪುರದಲ್ಲಿ 215. ಟೋಟಲ್ ಸ್ನೇಹಿತರೆ 1,500ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ನೆಕ್ಸ್ಟ್ ಮಿಕ್ಕುಳಿದ ವೃಂದದಲ್ಲಿ ಎರಡನೇ ಪಡೆ ಬೆಳಗಾವಿಯಲ್ಲಿ 30 ಹುದ್ದೆಗಳು ಮತ್ತು ನಾಲ್ಕನೇ ಪಡೆ ಬೆಂಗಳೂರಿನಲ್ಲಿ 50 ಹುದ್ದೆಗಳು. ಟೋಟಲ್ ನಾವು ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, 1500ಕ್ಕೂ ಹೆಚ್ಚು ಹುದ್ದೆಗಳಿಗೆ ಇದೀಗ ಅಧಿಸೂಚನೆಯನ್ನು ಹೊರಡಿಸುವ ಬಗ್ಗೆ ರಿಕ್ತ ಸ್ಥಾನಗಳನ್ನು ಯಾವ ಕ್ಯಾಟಗರಿಯಲ್ಲಿ ಎಷ್ಟು ಹುದ್ದೆಗಳನ್ನು ನಿಗದಿಪಡಿಸಬೇಕು ಅಂತಲೂ ಕೂಡ ಕಂಪ್ಲೀಟಾಗಿ ರೋಸ್ಟರ್ ವೈಸು ಬಿಡುಗಡೆ ಮಾಡಲು ಇದೀಗ ಅಧಿಕೃತವಾಗಿ ಪೊಲೀಸ್ ಇಲಾಖೆಯಿಂದ ಈ ಒಂದು ನೋಟಿಫಿಕೇಶನ್ ಅನ್ನು ಕೂಡ ಹೊರಡಿಸಲಾಗಿರುತ್ತೆ. ಸ್ನೇಹಿತರೆ, ನೀವೇನಾದರೂ police constable, PSI, PDO, SDA, FDA, ಗ್ರಾಮಲೆಕ್ಕಿಗ ಮತ್ತು SSC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police Fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ವಿಭಾಗದ ವೃಂದದಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಒಂದನೇ ಪಡೆಯಲ್ಲಿ 39, ಮೂರನೇ ಪಡೆ ಬೆಂಗಳೂರು 39, ನಾಲ್ಕನೇ ಪಡೆ ಬೆಂಗಳೂರು 40, ಆರನೇ ಪಡೆ ಕಲಬುರಗಿಯಲ್ಲಿ 233, ಒಂಬತ್ತನೇ ಪಡೆ ಬೆಂಗಳೂರು 39 ಮತ್ತು ಕೊಪ್ಪಳದಲ್ಲಿ 213, ಟೋಟಲ್ 603 ಸ್ಥಳೀಯ ವೃಂದಗಳಿಗೆ. ಅಂತಂದರೆ ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಇಷ್ಟು ಹುದ್ದೆಗಳು ಖಾಲಿ ಇರುತ್ತದೆ. ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ವೃಂದದ ನಾಲ್ಕನೇ ಪಡೆ ಬೆಂಗಳೂರಿನಲ್ಲಿ 11 ಹುದ್ದೆಗಳು, ಟೋಟಲ್ 614 ಪ್ಲಸ್ 1500, ಟೋಟಲ್ ಸ್ನೇಹಿತರೆ 2000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಇದೀಗ ಪೊಲೀಸ್ ಇಲಾಖೆಯಿಂದ ಈ ಒಂದು ನೇಮಕಾತಿ ಪ್ರಕಟಣೆ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಒಂದು ನೇಮಕಾತಿಯಲ್ಲಿ ವಿದ್ಯಾರ್ಥಿಗಳ ಒಂದು ವಯೋಮಿತಿ ಸಡಿಲಿಕೆ ಹೆಚ್ಚಳವಾಗುವಂಥ ಸಾಧ್ಯತೆ ಕೂಡ ಇರುತ್ತದೆ. ಹಾಗಾಗಿ ಸ್ನೇಹಿತರೆ, ಯಾವುದೆಲ್ಲ ಹೊಸ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ, ನೀವೇನಾದರೂ ವಿಲೇಜ್ ಅಕೌಂಟೆಂಟ್, PDO, BMTC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police Fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ, ನಿಮ್ಮ ಒಂದು ಆಯ್ಕೆ ಪ್ರಕ್ರಿಯೆ, ನಿಮ್ಮ ಎಕ್ಸಾಮ್ ಪ್ರಿಪರೇಷನ್ ಮತ್ತು ಇದಕ್ಕೆ ಹೊಸ ನೋಟಿಫಿಕೇಶನ್ ಪ್ರಕಟವಾಗುವುದು ಎಲ್ಲದರ ಬಗ್ಗೆನೂ ಕೂಡ ನಾವು ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ವಿದ್ಯಾರ್ಥಿಗಳು ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳೊಂದು ಮತ್ತು ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.